ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಪ್ರತಿಯೊಬ್ಬ ಮನುಷ್ಯನಿಗೂ ತಾನು ಅನ್ಕೊಂಡಿದ್ದಾಗಬೇಕು, ತಾನು ಅನ್ಕೊಂಡ ಹಾದಿಲಿ ಸಕ್ಸಸ್ಸನ್ನು ಕಾಣಬೇಕು ಅನ್ನುವಂಥ ಒಂದು ಆಸೆ ಇರ್ತದೆ. ಈ ಆಸೆಯನ್ನು ಈಡೇರಿಸ್ಕೊಳಕ ಸಾಕಷ್ಟು ಜನ ಸಾಕಷ್ಟು ಮಾರ್ಗಗಳನ್ನು ಹುಡುಕೋತಾರ. ಕೆಲವೊಬ್ರು ಮಾನಸಿಕವಾಗಿ ತಯಾರಿಯನ್ನು ನಡೆಸ್ತಾರ, ಕೆಲವೊಬ್ರು ದೈಹಿಕವಾಗಿ ತಯಾರಿಯನ್ನು ನಡೆಸ್ತಾರ, ಇನ್ನು ಕೆಲವೊಬ್ರು ಹೆಂಗಾಗ್ತದೋ ಅಷ್ಟು ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ತಮ್ಮ ಪ್ರಯತ್ನವನ್ನ ತಮ್ಮ ಸಾಧನೆಯತ್ತ ವಹಿಸ್ತಾರ. ಇದೆಲ್ಲದರ ಜೊತೆಗೆ ನಮಗೆ ಮುಖ್ಯವಾಗಿ ಇರಬೇಕಾಗಿದ್ದೇನ್ರಿ ಅಂತಂದ್ರೆ ಒಂದು ಪ್ರಾರ್ಥನೆ ಇರ್ಬೇಕಾಗ್ತತಿ ಆ ದೇವರಲ್ಲಿ. ನಾವು ಒಬ್ಬ ಮನುಷ್ಯನ ಜೊತೆ ಜೀವನ ಮಾಡಬೇಕಾದ್ರೂ, ಒಂದು ವ್ಯಕ್ತಿಯ ಜೊತೆ ಒಂದು ಬಾಂಧವ್ಯವನ್ನ ಬೆಳೆಸ್ಬೇಕಂದ್ರು, ಅಥವಾ ನಾವು ಹಿಡ್ದದ ಕೆಲಸ ಕೈಗೂಡ್ಬೇಕಂದ್ರೂ ಕೂಡ ನಾವೇನ್ ಮಾಡ್ಬೇಕಾಗ್ತತಿ ಅಂತಂದ್ರ ಒಂದು ಒಳ್ಳೆಯ ಪ್ರಾರ್ಥನೆ, ಸದ್ ಪ್ರಾರ್ಥನೆಯನ್ನ ನಾವು ಮನಸ್ಸಲ್ಲಿ ಮಾಡ್ಕೋಬೇಕಾಗ್ತತಿ. ಕೇವಲ ಪ್ರಾರ್ಥನೆ ಅಂತಂದ್ರ ಧರ್ಮಕ್ಕಷ್ಟ ಸೀಮಿತ ಐತಿ, ದೇವ್ರಿಗಷ್ಟ ಸೀಮಿತ ಐತಿ ಅಂತ ನಾವು ಅನ್ಕೋಬಾರ್ದು. ಇವಾಗ ರೋಗಿನ ಕರ್ಕೊಂಡು ಹೋಗಿರ್ತಾರ ಆಸ್ಪತ್ರೆಗೆ, ಬಹಳ ಕ್ರಿಟಿಕಲ್ ಇರ್ತದ ಕಂಡೀಷನ್ನು. ಆ ರೋಗಿ ಕಡೆಯವ್ರು ಏನ್ ಮಾಡ್ತಾರ ಅಂದ್ರೆ ಡಾಕ್ಟರ್ ಹತ್ರ ಕೇಳ್ಕೊತಾರ. ನಾವು ಅದನ್ನ ಕೇಳ್ಕೊತಾರೋ, ರಿಕ್ವೆಸ್ಟ್ ಮಾಡ್ಕೋತಾರೋ, ಬೇಡ್ಕೋತಾರೋ ಅಂತೀವಿ. ಆದ್ರೆ ಅದನ್ನ ನಿಜವಾಗ್ಲೂ ನಾವು ಮಾನಸಿಕವಾಗಿ ಗಮನಿಸಿದಾಗ ಆ ರೋಗಿಯ ಕಡೆಯವರು ಆ ಡಾಕ್ಟರ್ ಬಳಿ ಇರ್ತಕ್ಕಂಥ ಒಂದು ಪ್ರಾರ್ಥನೆ ಆಗಿರ್ತತಿ. ದಯವಿಟ್ಟು ನಮ್ಮ ಜೀವವನ್ನ ನೀವು ಉಳಿಸ್ಕೊಡ್ರಿ ಅನ್ನುವಂಥ ಪ್ರಾರ್ಥನೆಯನ್ನ ಅವರು ಡಾಕ್ಟರ್ ಹತ್ರ ಮಾಡ್ತಾರೆ. ಯಾಕಂದ್ರೆ ಅವರು ಡಾಕ್ಟ್ರಲ್ಲಿ ದೇವ್ರನ್ನ ಕಂಡಿರ್ತಾರ ಆ ಸಮಯದಲ್ಲಿ. ಹಿಂಗಿರುವಾಗ ಬರೀ ಕೇವಲ ದೇವ್ರನ್ನ ಒಲಿಸ್ಕೊಳ್ಳಿಕ್ಕೆ ಅಥವಾ ಆಧ್ಯಾತ್ಮ ಸಾಧನೆಗಷ್ಟೇ ಅಲ್ಲ, ಮೊಟ್ಟ ಮೊದಲನೇದಾಗಿ ಪ್ರಾರ್ಥನೆ ಏನ್ ಮಾಡ್ತದ್ರಿ ಅಂತಂದ್ರೆ ನಮ್ಮ ಮನಸ್ಸನ್ನ ಶುದ್ಧಿ ಮಾಡ್ತತಿ. ನಮ್ಮ ಮನಸ್ಸಲ್ಲಿ ಇರ್ತಕ್ಕಂತಹ ಏರುಪೇರುಗಳನ್ನ, ದುಗುಡ ತುಮುಲಗಳನ್ನ ಏನ್ ಮಾಡ್ತತಿ ಅಂದ್ರೆ ಸಮಾನ ಸ್ಥಿತಿಗೆ ತಗೊಂಡ್ಬರ್ತತಿ. ಪ್ರಾರ್ಥನೆ ಮಾಡೋದ್ರಿಂದ ಎಷ್ಟೋ ಅನ್ಕೋಬೇಕ ಮಾಡ್ಕೋಬೇಕಾಗಿರ್ತಕ್ಕಂಥ ಕೆಲಸಗಳು ಒಂದೊಂದ್ಸರಿ ಸಲೀಸಾಗಿ ಆಗೋದು ಉಂಟು. ಎಷ್ಟು ಪ್ರಯತ್ನ ಮಾಡಿದ್ರು ಕೈ ಬಿಟ್ಟಿರ್ತೀವಿ, ಆದ್ರೆ ಅದಾಗ್ಲಿ ಅಂತ ಪ್ರಾರ್ಥನೆ ಮಾಡಿ ನಾವು ಪ್ರಾರ್ಥನೆ ಮಾಡಿದಾಗ ಅದು ಸಲೀಸಾಗಿ ಆಗಿದ್ದು ಉಂಟು. ಹೀಗೆ ಈ ಕಾರಣಕ್ಕಾಗಿ ಏನ್ ಮಾಡ್ತಾರೆ ಅಂದ್ರೆ ಮೊದಲಾಗಿ ಎಲ್ಲ ಶಾಲೆಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಫಸ್ಟ್ ಪ್ರಾರ್ಥನೆ ಮಾಡಿಸ್ತಾರೆ. ಅಲ್ಲಿ ಪ್ರಾರ್ಥನೆ ಮಾಡಿಸೋದ್ರಿಂದ ಮಕ್ಕಳಲ್ಲಿ ಯಾವುದೇ ರೀತಿ ಭೇದ ಭಾವ ಬರಂಗಿಲ್ಲ, ಒಂದು ಬದ್ಧತೆ ಬರ್ತತಿ, ಒಂದು ನೈತಿಕತೆ ಬರ್ತತಿ, ಒಂದು ಜೀವನದ ಬಗ್ಗೆ ನಿಷ್ಠೆ ಬರ್ತತಿ, ಕಲಿಯುವಿಕೆ ಬಗ್ಗೆ ಆಸಕ್ತಿ ಬರ್ತತಿ. ಅಷ್ಟೇ ಅಲ್ಲದೆ ಎಲ್ಲರೂ ಸಮಾನರು. ಯಾಕಂದ್ರೆ ಒಂದನೇ ಕ್ಲಾಸಿಂದ ಹಿಡ್ಕೊಂಡು ಹತ್ತನೇ ತರಗತಿ ಮಕ್ಕಳಿಗೂ ಕೂಡ ಒಂದೇ ಗ್ರೌಂಡಲ್ಲಿ ನಿಲ್ಲಿಸಿ ಒಂದೇ ಟೈಮಲ್ಲಿ ಪ್ರಾರ್ಥನೆ ಮಾಡಿಸೋದ್ರಿಂದ ಅವರಲ್ಲಿ ಮುಖ್ಯವಾಗಿ ಯಾವ ಭಾವನೆ ಹುಟ್ಟತ್ರಿ ಅಂತಂದ್ರೆ ಭ್ರಾತೃತ್ವ ಭಾವನೆ ಅನ್ನುವಂಥದ್ದು ಹುಟ್ಟತತಿ. ಈ ಭ್ರಾತೃತ್ವ ಭಾವನೆ ಹುಟ್ಟೋದು ಕಾರಣ, ಮುಖ್ಯ ಕಾರಣವೇ ಏನ್ರಿ ಅಂತಂದ್ರೆ ಪ್ರಾರ್ಥನೆ. ಅದಕ್ಕ ಶಾಲೆಗಳಲ್ಲಿ ಮೊದಲನೇ ಹಂತವಾಗಿ ಶಾಲೆ ಆರಂಭದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಪ್ರಾರ್ಥನೆಯನ್ನ ಮಾಡ್ತಾರೆ.
ಆಮೇಲೆ ಕಾರ್ಯಕ್ರಮಗಳಾಗ ನಾವು ನೋಡ್ತೀವಿ, ಕಾರ್ಯಕ್ರಮಗಳಾಗ ಏನ್ ಮಾಡ್ತಾರೆ ಅಂತಂದ್ರೆ ಫಸ್ಟ್ ಪ್ರಾರ್ಥನಾ ಗೀತೆಯನ್ನ ಹಾಡಿಸ್ತಾರ ಮಕ್ಕಳಿಂದ, ಒಂದು ದೇವರ ಸ್ತುತಿಯನ್ನ ಹಾಡಿಸ್ತಾರ, ಒಂದು ಭಕ್ತಿ ಗೀತೆಯನ್ನ ಹಾಡಿಸ್ತಾರ. ಅದಾದ್ಮೇಲೆ ಸ್ವಾಗತ, ಪುಷ್ಪಾರ್ಪಣೆ ಇತ್ಯಾದಿ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ಕೋತಾರೆ. ಆಮೇಲೆ ಗುಡಿ ಗುಂಡಾರಗಳಲ್ಲಿ ನಾವು ಹೋದಿವಿ ಅಥವಾ ಅನುಭವ ಮಂಟಪಗಳು ಅಂದ್ರೆ ಆಧ್ಯಾತ್ಮ ಕೇಂದ್ರಗಳಿಗೆ ನಾವು ಹೋದಿವಿ ಅಂತಂದ್ರ ಎಲ್ಲರೂ ಏನು ಒಂದು ಕಟ್ಟುನಿಟ್ಟಾಗಿ ಪಾಲಿಸ್ತಕ್ಕಂತ ಒಂದು ವಿಷಯ ಏನ್ರಿ ಅಂತಂದ್ರ ಪ್ರಾರ್ಥನೆ. ಈ ಪ್ರಾರ್ಥನೆಗೆ ಅಷ್ಟೇ ಯಾಕೆ ಮಹತ್ವ ಅಂತಂದ್ರ ಅದು ಅಷ್ಟು ಮಹತ್ವಪೂರ್ಣವಾಗಿದ್ದೈತಿ ಪ್ರಾರ್ಥನೆ. ಪ್ರಾರ್ಥನೆಯಿಂದ ನಾವು ದೇವರಿಗೆ ಹತ್ರ ಆಗಬಹುದು. ಪ್ರಾರ್ಥನೆಯಿಂದ ನಮ್ಮ ಕಷ್ಟ ಸುಖಗಳನ್ನ, ಮಾನಸಿಕ ದೈಹಿಕ ಕಷ್ಟಗಳನ್ನ, ನಷ್ಟಗಳನ್ನ ನಾವೇನ್ ಮಾಡ್ಕೋಬಹುದು, ಸರಿದೂಗಿಸ್ಕೊಂಡು ಹೋಗ್ಬೋದು. ಒಂದು ಮಾತೈತಿ, ಪ್ರಾರ್ಥನೆ ಮತ್ತು ನಂಬಿಕೆ ಎರಡು ಕಣ್ಣಿಗೆ ಕಾಣದೆ ಇರಬಹುದು, ಆದ್ರ ಅವೆರಡಕ್ಕೂ ಅಸಾಧ್ಯವಾದುದನ್ನು ಸಾಧಿಸುವ ಶಕ್ತಿ ಐತಿ ಅಂತ. ಅದಕ್ ನಾವೇನ್ ಮಾಡ್ಬೇಕಂತಂದ್ರ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡ್ಬೇಕು. ಪ್ರಾರ್ಥನೆ ಮಾಡಿದಾಗ ಮಾತ್ರ ನಮ್ಮ ಮನಸ್ಸು ಶುದ್ಧ ಆಗ್ತತಿ. ನಾವ್ ಎಷ್ಟೇ ಕೆಟ್ಟ ವಿಚಾರಗಳನ್ನ ಮಾಡ್ರು, ಆಲೋಚನೆಗಳನ್ನ ಮಾಡ್ರು, ಅದನ್ನು ಶುದ್ಧೀಕರಿಸುವಂತ ಕೆಲಸ ಯಾವ್ದು ಮಾಡ್ತತ್ರಿ ಅಂತಂದ್ರ ಪ್ರಾರ್ಥನೆ ಮಾಡ್ತತಿ. ಈ ಪ್ರಾರ್ಥನೆಯಿಂದ ಒಬ್ಬರ ಜೀವನ ಅತ್ಯುತ್ತಮವಾಗ್ತತಿ, ಉತ್ತಮಗೊಳ್ತತಿ. ಅವರು ತಮ್ಮ ಸಕ್ಸಸ್ ಅನ್ನ ಕಾಣ್ತಾರ. ದೇವರ ಹತ್ರಕ್ಕೆ ಅತಿಯಾಗಿ ಹತ್ರಕ್ಕೆ ಸಮೀಪಕ್ಕ ಏನ್ ಮಾಡ್ತತಿ, ಪ್ರಾರ್ಥನೆಯನ್ನ ಕರ್ಕೊಂಡು ಹೋಗ್ತತಿ. ಈಗ ನಾವು ಪೂಜೆ ಮಾಡ್ತೀವಿ, ಅನುಷ್ಠಾನಗಳನ್ನ ಮಾಡ್ತಾರ, ವ್ರತಗಳನ್ನ ಮಾಡ್ತಾರ, ಇಷ್ಟಲಿಂಗ ಪೂಜೆಯನ್ನ ಮಾಡ್ತೀವಿ, ಆಮೇಲೆ ಪ್ರವಚನಗಳನ್ನ ಇತ್ಯಾದಿಗಳನ್ನೆಲ್ಲ ಮಾಡೋದ್ರ ಉದ್ದೇಶ ಏನ್ರಿ ಅಂದ್ರ ನಾವು ದೇವರಿಗೆ ಹತ್ರ ಆಗ್ಬೇಕು. ಈ ಎಲ್ಲಾ ವಿಷಯಗಳನ್ನ ಗಮನಿಸಿದಾಗ ಪ್ರಾರ್ಥನೆ ಅನ್ನೋದು ಸ್ವಲ್ಪ ನಮ್ಮ ಮಟ್ಟಿಗೆ ಏನಾಗ್ತದೆ ಅಂದ್ರೆ ಅಗ್ರಸ್ಥಾನದಲ್ಲಿ ನಿಂದಿರ್ತತಿ. ಯಾಕಂತಂದ್ರ ನಾವ್ ಏನೇ ಮಾಡ್ಬೇಕಂದ್ರ ಮೊದಲು ನಾವು ಪ್ರಾರ್ಥನೆ ಮಾಡ್ಕೋಬೇಕು. ಓ, ನಾ ನಾಳೆಯಿಂದ ಪೂಜೆ ಮಾಡ್ಬೇಕು ಅನ್ನೋದು ಏನಾಗ್ಬೇಕಂತಂದ್ರ ನಮ್ಮ ಮನಸ್ಸಲ್ಲಿ ನಾವು ಒಂದು ಫಿಟ್ ಆಗಿ ಪ್ರೇಯರ್ನ ಮಾಡ್ಕೋಬೇಕು. We should prayer for every one. ನಾವ್ ಎಲ್ಲರಿಗೋಸ್ಕರ ಪ್ರಾರ್ಥನೆಯನ್ನ ಮಾಡ್ಬೇಕು. ಬರೇ ಪ್ರಾರ್ಥನೆ ಮಾಡೋದ್ರಿಂದ ನಾವು ಚೆನ್ನಾಗಿರ್ಬೇಕು, ನಮ್ಮ ಸುತ್ತಮುತ್ತಲಿರೋರು ಚೆನ್ನಾಗಿರ್ಬೇಕಲ್ಲ. ಒಂದು ಮಾತು ಎಲ್ಲರನ್ನೂ ಚೆನ್ನಾಗಿಟ್ರಪ್ಪ ದೇವ್ರೆ ಅಂತ ಅಂತ ಒಂದು ಪ್ರಾರ್ಥನೆ ಒಳಗೆ ಏನೈತಿ ಅಂತಂದ್ರ ನಮಗ ಗೊತ್ತಿಲ್ದಂಗ ನಮ್ಮ ಕಲ್ಯಾಣಕರ ಅಂಶ ಅದ್ರೊಳಗ ಅಡಗೈತಿ. ಅದಕ್ಕೆ ನಾವು ಮಕ್ಕಳಿದ್ದಾಗಿಂದ ಹಿಡ್ಕೊಂಡು ದೊಡ್ಡವರಿಗಾದ್ರೂ ಆತು, ನಾವು ಮುಖ್ಯವಾಗಿ ಏನ್ ಮಾಡೋದನ್ನ ಕಲಿಸ್ಬೇಕ್ರಿ ಅಂತಂದ್ರ ಪ್ರಾರ್ಥನೆ ಮಾಡುವುದನ್ನ ಕಲಿಸ್ಬೇಕು. ನೀವು ಇದೇ ರೀತಿ ಮಾಡ್ಬೇಕು, ಹಿಂಗ ಮಾಡ್ಬೇಕು, ಹಂಗ ಮಾಡ್ಬೇಕು ಅನ್ನೋದಲ್ಲ. ಆದ್ರ ನಾವ್ ಮಾಡುವಂತ ಪ್ರಾರ್ಥನೆಗೆ ಒಂದು ಬೆಲೆ ಬರ್ಬೇಕು ಅಂತಂದ್ರ ನಾವು ಅದನ್ನ ಕಟ್ಟುನಿಟ್ಟಾಗಿ ಮಾಡ್ಬೇಕು. ಅದರಿಂದ ಮನಸ್ಸು ಶುದ್ಧಿ ಆಗ್ತತಿ. ದೇಹದಲ್ಲಿರ್ತಕ್ಕಂತಹ ಕಲ್ಮಶಗಳು, ಬರೇ ಮನಸ್ಸಲ್ಲಿರ್ತಕ್ಕಂತಹ ಕಲ್ಮಶಗಳು ಮಾತ್ರ ಅಲ್ಲ, ದೇಹದಲ್ಲಿರ್ತಕ್ಕಂತಹ ಕಲ್ಮಶಗಳನ್ನ ತೊಳೆಯುವ ಶಕ್ತಿ ಕೂಡ ಪ್ರಾರ್ಥನೆಗೈತಿ. ನೀವು ನಿತ್ಯವಾಗಿ ದಿನನಿತ್ಯವಾಗಿ ಬಿಟ್ಟು ಬಿಡ್ದಂಗ ಅದು ಒಂದು ಸೈಕಲ್ ತರ ನೀವು ಜೀವನದಾಗ ಅಳವಡಿಸ್ಕೊರಿ ಪ್ರಾರ್ಥನೆ ಅನ್ನೋದನ್ನ. ನಿಮಗ್ ಗೊತ್ತಿಲ್ದಂಗ ಏನಾಗ್ತತಿ ಅಂದ್ರೆ ನಿಮ್ಮ ಜೀವನದಾಗ ಅಗಾಧವಾದ ಬದಲಾವಣೆ ಆಗ್ಲಿಕ್ಕೆ ಶುರು ಆಗ್ತತಿ. ಒಂದ್ ಹತ್ ನಿಮ್ ಹದಿನೈದು ನಿಮಿಷನೋ ಒಂದ್ ಅರ್ಧ ಗಂಟೆನೋ ನೀವು ಪ್ರಾರ್ಥನೆ ಮಾಡೋದ್ರಿಂದ ಫಸ್ಟ್ ಆಫ್ ಆಲ್ ನಿಮ್ಮಲ್ಲಿ ಏಕಾಗ್ರತೆ ಉಂಟಾಗ್ತತಿ. ನೀವು ಮಾನಸಿಕವಾಗಿ ಏನಾಗ್ತೀರಿ ಅಂತಂದ್ರೆ ಸ್ಥೈರ್ಯ ತಂದ್ಕೋತೀರಿ, ಮಾನಸಿಕವಾಗಿ ವೆರಿ ಸ್ಟ್ರಾಂಗ್ ಆಗ್ತೀರಿ ನೀವು. ಅದಕ್ಕೆ ಮಕ್ಕಳಿಗೆ ಪ್ರಾರ್ಥನೆ ಮಾಡಿಸ್ತಾರ. ನಾವ್ ಅನ್ಕೋತೀವಿ ಇದೊಂದು ರೂಲ್ಸು, ಇದೊಂದು ಗೌರ್ಮೆಂಟ್ ರೂಲ್ಸು, ಅದಕ್ಕೋಸ್ಕರ ಮಾ ಪ್ರಾರ್ಥನೆ ಮಾಡಿಸ್ತಾರ. ಅದೆಲ್ಲ ಏನೂ ಅಲ್ಲ. ಅದು ಗೌರ್ಮೆಂಟ್ ರೂಲ್ಸ್ ಹಾಕಿದ್ರು ಕೂಡ ಅದ್ರ ಮಾಡ್ತಕ್ಕಂತಹ ತಾತ್ವಿಕ ಉದ್ದೇಶ ಏನೈತ್ರಿ ಅಂತಂದ್ರ ಮಕ್ಳು, ಯಾಕಂದ್ರ ಮಕ್ಕಳಿಗೆ ಮುಖ್ಯವಾಗಿ ಬೇಕಾಗಿದ್ದ ಏಕಾಗ್ರತೆ, ಒಂದು ಸಮಾನತೆ, ಈ ಎರಡನ್ನು ಹುಟ್ಟು ಹಾಕ್ಸೋದು ಯಾವ್ದ್ರಿ ಅಂತಂದ್ರ ಪ್ರಾರ್ಥನೆ ಮಾತ್ರ ಹುಟ್ಟು ಹಾಕ್ತತೆ ವಿನಃ ಬೇರೆ ಯಾವ್ದು ಹುಟ್ಟು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಯಾ ಬೇರೆ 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 ಧರ್ಮದ ಕ್ಷೇತ್ರದ ಒಂದು ಶಾಲೆಗಳಿದ್ರು ಕೂಡ ಅವ್ರು ಮೊದಲು ಮಾಡೋದೇನ್ರಿ ಅಂತಂದ್ರೆ ಪ್ರಾರ್ಥನೆಯನ್ನೇ ಮಾಡ್ತಾರೆ. ಅದನ್ನ ಪ್ರೇಯರ್ ಅಂತ ಕೂಡ ಕರೀತಾರೆ. ಯಾರು ಪ್ರಾರ್ಥನೆಗೆ ತಪ್ಪಬಾರ್ದು, ಪ್ರಾರ್ಥನೆಗೆ ಮುಂಚೆ ಇರ್ಬೇಕು. ಯಾಕಂತಂದ್ರೆ ಮಕ್ಕಳಲ್ಲಿ ಏನು ಹುಟ್ಟು ಬಿಡ್ತತಿ ಅಂತಂದ್ರ ಒಂದು ಶಿಸ್ತು ಹುಟ್ಟು ಬಿಡ್ತತಿ, ಒಂದು ಬದ್ಧತೆ ಅನ್ನೋದು ಮಕ್ಕಳಲ್ಲಿ ಹುಟ್ಟು ಬಿಡ್ತತಿ. ಆ ರೀತಿ ಇರುವಾಗ ಏನಾಗ್ತದ ಅಂತಂದ್ರ ಮಕ್ಕಳು ತಮ್ಮಿಂದ ತಾಮೇ ತಾము ಗೊತ್ತಿಲ್ದಂಗ ಮುಂಚೆ ಏನಾಗ್ತತಿ, ಅವ್ರಿಗೆ ಅರಿವಿಲ್ದಂಗ ಪ್ರಾರ್ಥನೆ ಒಳಗೆ ತೊಡಗಿಸ್ಕೊತಾರ. ಆಮೇಲೆ ಅವ್ರಿಗೆ ಅದು ಅಚ್ಚುಮೆಚ್ಚಿನ ಒಂದು ಪಾರ್ಟ್ ಆಗ್ಬಿಡ್ತತಿ. ಶಾಲೆ ಒಳಗೆ ನಾ ಎಷ್ಟೊತ್ತಿದ್ರು ಪ್ರೇಯರ್ ಒಳಗೆ ಇರ್ಬೇಕು, ನಾ ಪ್ರೇಯರ್ ಮಾಡ್ಬೇಕು. ಅದ್ ಮಾಡಿದ ತಕ್ಷಣ ಏನಾಗ್ತತಿ, ಶ ಮನೆಯಿಂದ ಬರುವಾಗಿರ್ತಕ್ಕಂಥ ಮನಸ್ಥಿತಿ, ಪ್ರಾರ್ಥನೆ ನಂತರ ಆಗ್ತಕ್ಕಂಥ ಮನಸ್ಥಿತಿ ಏನಾಗ್ತತಿ, ವ್ಯತ್ಯಾಸ ಅವ್ರಿಗೆ ಗೊತ್ತಾಗ್ಬಿಡ್ತತಿ. ಆ ಗೊತ್ತಾಗಿರ್ತಕ್ಕಂಥ ವ್ಯತ್ಯಾಸವನ್ನ ಅವ್ರೇನ್ ಮಾಡ್ಕೋತಾರ, ಖುಷಿಯಾಗಿ ಕಂಡುಕೋತಾರ, ಖುಷಿಯಿಂದ ಅದನ್ನ ಆನಂದಿಸ್ತಾರ. ಅದರಿಂದ ಶಾಲೆಯಲ್ಲಿ ತಮ್ಮ ಪಾಠಗಳಲ್ಲಿ, ದೈನಂದಿನ ಪಾಠಗಳಲ್ಲಿ, ಪಠ್ಯೇತರ ಚಟುವಟಿಕೆಗಳಲ್ಲಿ ಎಲ್ಲದರಲ್ಲೂ ಮಾನಸಿಕವಾಗಿ ದೈಹಿಕವಾಗಿ ಒಂದು ಪಾಲ್ಗೊಳ್ಳಿಕ್ಕೆ ಏನಾಗ್ತತ್ರಿ ಮಕ್ಕಳಿಗೆ ಅಂತಂದ್ರ ಬಹಳ ಆಸಕ್ತಿಕರವಾದಂತಹ ಒಂದು ಸಂಗತಿಗಳು ತಮಗೆ ಗೊತ್ತಿಲ್ದಂಗ ತಮ್ಮ ದೇಹದಲ್ಲಿ ಉತ್ತ ಉತ್ಪತ್ತಿ ಆಗ್ಲಿಕ್ಕೆ ಶುರು ಆಗ್ತಾವ. ಅದಕ್ಕೆ ನಾವೇನ್ ಮಾಡ್ಬೇಕು, ಪ್ರಾರ್ಥನೆಗೆ ಮುಖ್ಯವಾದ ಸ್ಥಾನವನ್ನ ಕೊಡ್ಬೇಕು. ಒಂದು ದೈಹಿಕವಾಗಿ ಕೂಡ ಇಷ್ಟು ಒಂದು ಉತ್ತಮವಾದಂತಹ ಪರಿವರ್ತನೆ ಆಗ್ತದೆ ಪ್ರಾರ್ಥನೆ ಅಂತಂದ್ರ ಮಾನಸಿಕವಾಗಿಯೂ ಬಹಳ ಪರಿವರ್ತನೆ ಆಗ್ತತಿ, ಆಧ್ಯಾತ್ಮಿಕವಾಗಿ ಅಂತೂ ಇನ್ನೂ ಹೆಚ್ಚಿನ ಪರಿವರ್ತನೆ ಆಗ್ತತಿ. ನಾವ್ ಹೇಳ್ತೀವಿ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಮಂತ್ರ ಪಠಣ ಮಾಡ್ತಾ ನಾವು ಪ್ರಾರ್ಥನೆಯನ್ನ ಮಾಡ್ತೀವಿ. ಈ ಪ್ರಾರ್ಥನೆ ಏನಾಗ್ತದೆ ಅಂತಂದ್ರೆ ಜೋರ್ ಜೋರಾಗಿ ಪ್ರಾರ್ಥನೆಯನ್ನ ಮಾಡೋದ್ರಿಂದ ನಮ್ಮ ಸುತ್ತಲೂ ಏನಾಗ್ತದೆ ಅಂದ್ರೆ ಪಾಸಿಟಿವ್ ವೈಬ್ ಶುರು ಆಗ್ತತಿ. ಒಂದು ಸಕಾರಾತ್ಮಕ ಒಂದು ಏನ್ ಕಿರಣಗಳು ನಮ್ಮ ಸುತ್ತಲೂ ಉತ್ಪತ್ತಿ ಆಗಕ್ ಶುರು ಮಾಡ್ತಾವ. ನಮಗೇ ಗೊತ್ತಿಲ್ದಂಗ ನಮ್ಮೊಳಗಿರ್ತಕ್ಕಂತಹ ನೆಗೆಟಿವಿಟಿ ಇದು ಪ್ರಾರ್ಥನೆ ಮಾಡ್ತತಿ, ತೆಗೆದ್ ಹಾಕ್ತತಿ, ತೊಡೆದ್ ಹಾಕ್ತತಿ. ಟೋಟಲಿ ಹೇಳುವುದೇನಂತಂದ್ರ ಮನುಷ್ಯನನ್ನ ಶುದ್ಧಿ ಮಾಡ್ಲಿಕ್ಕೆ ಏನು ಮುಖ್ಯವಾದ ಕಾರಣ ರೀ ಅಂತಂದ್ರೆ ಪ್ರಾರ್ಥನೆ. ಸರಿ, ಈ ಪ್ರಾರ್ಥನೆ ಬಗ್ಗೆ ನಮಗೆಲ್ಲ ಗೊತ್ತಿರ್ಬೇಕು, ನಾವ್ ಮಾಡ್ಬೇಕಂದ್ರೆ ನಮಗ್ ಮುಖ್ಯವಾಗಿ ಇರ್ ಇರ್ತಕ್ಕಂಥ ಬೇಸ ಆಧ್ಯಾತ್ಮ. ಆಧ್ಯಾತ್ಮಕ್ಕೆ ಬಂದಾಗ ಮಾತ್ರ ಈ ಪ್ರಾರ್ಥನೆಯ ಮೇಲೆ ನಮಗ ನಂಬಿಕೆ ಹುಟ್ಲಿಕ್ಕೆ ಸಾಧ್ಯ ಆಗ್ತತಿ. ಇಲ್ಲ ಅಂತಂದ್ರೆ ಯಾರೋ ಹೇಳಿದ್ರು ಏನೋ ಮಾಡಿದ್ರು ಯಾರ್ದೋ ನಾವು ನಾಲ್ಕು ದಿನ ಮಾಡ್ತೀವಿ ಅಂತಂದ್ರೆ ಸಾಧ್ಯ ಆಗಂಗಿಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು, ಪ್ರಾರ್ಥನೆಯ ಕಡೆ ನಮ್ಮ ಗಮನವನ್ನ ಹರಿಸ್ತಾ ನಮ್ಮ ಮನಸ್ಸನ್ನ, ದೇಹವನ್ನ, ಆತ್ಮವನ್ನ ಶುದ್ಧೀಕರಣಗೊಳಿಸ್ತಾ ಸಾಧ್ಯ ಆದಷ್ಟು ದೇವರಿಗೆ ಹತ್ರ ಆಗೋಣ, ಸಾಧ್ಯ ಆದಷ್ಟು ಸಮಾಜಕ್ಕೆ ನಾವು ಉತ್ ಉನ್ನತವಾದಂತಹ ಕೆಲಸಗಳನ್ನ ಮಾಡೋಣ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.